ಆ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ welcome to our spardha mahiti YouTube channel. ಈ ಕ್ಲಾಸಾಗ ಏನು ನೋಡೋಣ ಅಂದರೆ ವಿಜ್ಞಾನದ ಅಧ್ಯಾಯ. ವಿಜ್ಞಾನದ ಅಧ್ಯಾಯ ಯಾವುದಂದ್ರೆ ಸೂಕ್ಷ್ಮಾಣು ಜೀವಿಗಳು ಸೂಕ್ಷ್ಮಾಣು ಜೀವಿಗಳು. ಈ ಅಧ್ಯಾಯದ ಈ ಅಧ್ಯಾಯ ಕ್ವಶನ್ ನೋಡಿದ್ರೆ ಪಿ ಸಿಂದ ಹಿಡ್ಕೊಂಡು ಯು ಪಿ ಎಸ್ ಸಿವರೆಗೂ ಒಂದಲ್ಲ ಒಂದು ಕ್ವಶನ್ ಕೇಳಿರ್ತಾನೆ ರೀ. ಈ ಈ lesson very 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 important. Okay, lesson ಬರೋಣ ಈಗ. ಸೂಕ್ಷ್ಮಾಣು ಜೀವಿಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಏನಂತ ಕರೀತಾರೆ ಅಂದರೆ ಸೂಕ್ಷ್ಮಾಣು ಜೀವಿಶಾಸ್ತ್ರ ಎಂದು ಕರೆಯುತ್ತಾರೆ. ಯಾವುದು? ಸೂಕ್ಷ್ಮಾಣು ಜೀವಿಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಸೂಕ್ಷ್ಮಾಣು ಜೀವಿಶಾಸ್ತ್ರ ಎಂದು ಕರೆಯುವರು. ಸೂಕ್ಷ್ಮಾಣು ಜೀವಶಾಸ್ತ್ರದ ಪಿತಾಮಹ ಯಾರಪ್ಪ ಅಂದ್ರೆ ಲೀವನ್ ಹುಕ್. ಯಾರು? ಸೂಕ್ಷ್ಮಾಣು ಜೀವಶಾಸ್ತ್ರದ ಪಿತಾಮಹ ಲೀವನ್ ಹುಕ್. ರೋಗ ನಿರೋಧಕ ಶಾಸ್ತ್ರ ಪಿತಾಮಹ ಯಾರಪ್ಪ ಅಂದ್ರೆ ಎಡ್ವರ್ಡ್ ಜೆನ್ನರ್. ರೋಗ ನಿರೋಧಕ ಶಾಸ್ತ್ರ ಪಿತಾಮಹ ಎಡ್ವರ್ಡ್ ಜೆನ್ನರ್ ಅವರು. ಇವುಗಳನ್ನು ಐದು ವಿಧಗಳಾಗಿ ವಿಂಗಡಿಸ್ತಾರೆ. ಯಾವುಗಳನ್ನು? ಸೂಕ್ಷ್ಮಾಣು ಜೀವಿಗಳ ಐದು ವಿಂಗ ಐದು ವಿಧಗಳಾಗಿ ವಿಂಗಡ ವಿಂಗಡಿಸಲಾಗಿದೆ. ಫಸ್ಟ್ನೇದು ಬಂದ್ರೆ ವೈರಸ್ಗಳು, ಬ್ಯಾಕ್ಟೀರಿಯಾಗಳು, ಶಿಲೀಂಧ್ರಗಳು, ಏಕ ಏಕಕೋಶ ಜೀವಿಗಳು, ಪಾಚಿ ಶೈವಲಗಳು. ಓಕೆನಾ? ಇದ್ರಾಗ ನಾವು ಫಸ್ಟ್ನೇದು ಫಸ್ಟ್ನೇ ನೋಡೋಣ ಅಂದ್ರೆ ಯಾವುದು? ವೈರಸ್ ಬಗ್ಗೆ ನೋಡೋಣ. ಓಕೆನಾ? ವೈರಸ್ಸಿಂದ ಬರುವ ರೋಗಗಳು ಅದ್ರ ಬಗ್ಗೆ ಚರ್ಚಿಸೋಣ. ವೈರಸ್ಗಳು. ವೈರಸ್ ವೈರಸ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಯಾವುದು? ಲ್ಯಾಟಿನ್ ಭಾಷೆಯ ಟಾಕ್ಸಿನ್ ಎಂಬುದರಿಂದ ಬಂದಿದೆ. ಯಾವುದರಿಂದ ಬಂದಿದೆ ಅಂದರೆ ಟಾಕ್ಸಿನ್ ಟಾಕ್ಸಿನ್ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಜೀವಾಣುವಿನಲ್ಲಿ ಉತ್ಪತ್ತಿಯಾಗುತ್ತಿರುವ ರಸ ಅಥವಾ ವಿಷಕಾರಕ ವಿಷಕಾರಕ ವಸ್ತು. ಏನು ಟಾಕ್ಸಿನ್ ಅಂದರೆ ರಸ ಅಥವಾ ವಿಷಕಾರಕ ವಸ್ತು ನೋಡ್ರಿ. ಓಕೆನಾ? ವೈರಸ್ನಿಂದ ಬರುವ ರೋಗಗಳು. ವೈರಸ್ನಿಂದ ಬರುವ ರೋಗಗಳು ಯಾವುದಂದ್ರೆ ಫಸ್ಟ್ ಏನು ನೋಡೋಣ, ಏಡ್ಸ್. ಇದನ್ನು ಪ್ರಥಮ ಬಾರಿಗೆ ಎಲ್ಲಿ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ತೊಂದರಲ್ಲಿ ಅಮೆರಿಕದಾಗ ಕಂಡು ಬರ್ತದೆ ರೀ ಪ್ರಥಮ ಬಾರಿಗೆ. ಹೌದು, ಏಡ್ಸ್ ಮೊದಲ ಬಾರಿಗೆ ಎಲ್ಲಿ? ಹತ್ತೊಂಬತ್ ನೂರ ಎಂಬತ್ತೊಂದರಲ್ಲಿ ಅಮೆರಿಕದಲ್ಲಿ ಕಂಡು ಬರುತ್ತದೆ. ನಮ್ ನಮ್ಮ ಇಂಡಿಯಾದಾಗ ಎಲ್ಲಪ್ಪ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಚೆನ್ನೈನಲ್ಲಿ ಮೊದಲ ಬಾರಿ ಕಂಡು ಬರ್ತದೆ. ಎಲ್ಲಿ? ನಮ್ಮ ಇಂಡಿಯಾದಾಗ ಇದು. ಇದು ಪ್ರಥಮ ಬಾರಿಗೆ ಏಡ್ಸ್ ಕಂಡು ಬಂದಿದ್ದಂದ್ರೆ ಅಮೆರಿಕದಾಗ ರೀ. ಎಲ್ಲಿ? ಅಮೆರಿಕದಲ್ಲಿ. ಎಷ್ಟ್ರಾಗ? ಹತ್ತೊಂಬತ್ ನೂರ ಎಂಬತ್ತೊಂದರಲ್ಲಿ. ಅದೇ ನಮ್ಮ ಇಂಡಿಯಾದಾಗ ಎಲ್ಲಿ ಕಂಡು ಬಂದಿತ್ತಂದ್ರೆ ಚೆನ್ನೈನಲ್ಲಿ. ಎಷ್ಟರಲ್ಲಿ ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ತಾರಲ್ಲಿ. ಇದನ್ನು ಪಚ್ಚೆ ಇದನ್ನು ಪತ್ತೆ ಹಚ್ಚಿದವರು ಯಾರಪ್ಪ ಅಂದ್ರೆ ಡಾಕ್ಟರ್ ಸುನೀತಾ ಸೊಲೊಮನ್ ರವರು. ಯಾರು? ಡಾಕ್ಟರ್ ಸುನೀತಾ ಸೊಲೊಮನ್ ರವರು ಮೊದಲ ಬಾರಿಗೆ ಇದನ್ನು ಪತ್ತೆ ಹಚ್ತಾರೆ ಇಲ್ಲಿ ನಮ್ಮ ಭಾರತದಾಗ. ಇದೇ ನಮ್ಮ ಕರ್ನಾಟಕದಾಗ ಎಲ್ಲಿ ಕಂಡು ಬಂದಪ್ಪ ಅಂದ್ರ ಸೌದತ್ತಿಯಲ್ಲಿ ಕಂಡು ಬಂದದ ನೋಡ್ರಿ. ಪ್ರಥಮ ಬಾರಿಗೆ ಏಡ್ಸ್ ಎಲ್ಲಿ? ಸೌದತ್ತಿಯಲ್ಲಿ. ಎಷ್ಟ್ರಾಗಪ್ಪ ಅಂದ್ರೆ ಹತ್ತೊಂಬತ್ ನೂರ ಎಂಬತ್ತೇಳರ ಕಂಡು ಬರ್ತದ್ರಿ. ಎಲ್ಲಿ ಕಂಡು ಬರ್ತದ? ನಮ್ಮ ಕರ್ನಾಟಕದಾಗ. ಎಲ್ಲಿ ಅಂದ್ರೆ ಸೌದತ್ತಿಯಲ್ಲಿ.
ಎಚ್ I V B ಮತ್ತು ಟಿ ಲಿಂಫೋಸೈಟ್ಗಳ ಮೇಲೆ ಹಾನಿಗೊಳಿಸ್ತದ್ರಿ. ಬಿ ಮತ್ತು ಟಿ ಲಿಂಫೋಸೈಟ್ಸ್ಗಳ ಮೇಲೆ ಹಾನಿಗೊಳ್ತದ್ರಿ. ಯಾವುದು ಇದು? ವೈಟ್ ಬ್ಲಡ್ ಸೆಲ್ಸ್ ಆಗಿರೋಂಥ ಲಿಂಫೋಸೈಟ್ಸ್ ರೀ ಇವು. ಯಾವುದು? ಬಿ ಮತ್ತು ಟಿ ಎಂಬುದು. ಏಡ್ಸ್ನ ಅರಿವಿಗಾಗಿ ಬಿಡುಗಡೆಯಾದ ರೈಲು ಅಂದ್ರೆ ಏಡ್ಸ್ನ ಅರಿವಿಗಾಗಿ ಪ್ರಥಮವಾಗಿ ಬಿಡುಗಡೆಯಾದ ರೈಲು ಅಂದ್ರೆ ಯಾವ್ದಂದ್ರ ರೆಡ್ ರಿಬ್ಬನ್ ಎಕ್ಸ್ಪ್ರೆಸ್ ರೀ. ರೆಡ್ ರಿಬ್ಬನ್ ಎಕ್ಸ್ಪ್ರೆಸ್ ರೀ. ಇದು ಎಷ್ಟ್ರಾಗಪ್ಪ ಅಂದ್ರ ಡಿಸೆಂಬರ್ ಒಂದು ಎರಡು ಸಾವಿರದ ಏಳರಾಗ ವಿಶ್ವ ಏಡ್ಸ್ ದಿನದಂದು ಇದನ್ನು ಉದ್ಘಾಟಿಸ್ತಾರೆ. ಯಾವ ರೈಲ್ನ? ರೆಡ್ ರಿಬ್ಬನ್ ಏಡ್ಸ್ ಎಕ್ಸ್ಪ್ರೆಸ್ ರೀ. ಅದು ರೆಡ್ ರಿಬ್ಬನ್ ಎಕ್ಸ್ಪ್ರೆಸ್ ಅನ್ನು ಡಿಸೆಂಬರ್ ಒಂದು ಎರಡು ಸಾವಿರ ಏಳರಂದು ಏಡ್ಸ್ ದಿನದಂದೇ ಉದ್ಘಾಟಿಸ್ತಾರೆ. ಓಕೆನಾ? ವಿಶ್ವ ಏಡ್ಸ್ ದಿನ ಯಾವಾಗಪ್ಪ ಅಂದ್ರೆ ಡಿಸೆಂಬರ್ ಒಂದು ನೋಡ್ರಿ. ವಿಶ್ವ ಏಡ್ಸ್ ದಿನ ಯಾವಾಗ? ಡಿಸೆಂಬರ್ ಒಂದು. ಎಲ್ಲಿಂದ ಪ್ರಾರ ಯಾವಾಗಿಂದ ಪ್ರಾರಂಭ ಆಯ್ತು ಅಂದ್ರೆ ಹತ್ತೊಂಬತ್ ನೂರ ಎಂಬತ್ತೆಂಟರಿಂದ ಪ್ರಾರಂಭ ಆಯ್ತು. ಎಷ್ಟರಿಂದ? ಹತ್ತೊಂಬತ್ ನೂರ ಎಂಬತ್ತೆಂಟರಿಂದ ಪ್ರಾರಂಭ ಆಗುತ್ತೆ ವಿಶ್ವ ಏಡ್ಸ್ ದಿನ. ವಿಶ್ವ ಏಡ್ಸ್ ದಿನ ಯಾವಾಗ? ಡಿಸೆಂಬರ್ ಒಂದು. ಏಡ್ಸ್ ಲಕ್ಷಣಗಳ್ರಿ. ಏಡ್ಸ್ ಲಕ್ಷಣಗಳು ಯಾವ ಥರ ಇರ್ತಾವ್ರಿ ನೋಡ್ರಿ. ಏಡ್ಸ್ ಎಚ್ I V ವೈರಾಣು ಪ್ರವೇಶಿಸಿದ ವ್ಯಕ್ತಿಲಿ ಎರಡು ಅಥವಾ ಮೂರು ವಾರಗಳಲ್ರಿ ಯಾವ ಲಕ್ಷಣಗಳು ಕಂಡು ಬರ್ತಾವ ಅಂದ್ರ ಜ್ವರ, ತಲೆನೋವು, ಕೀಲುಗಳಲ್ಲಿ ನೋವು ಕಾಣಿಸ್ಕೊಳ್ತಾವ್ರಿ. ಇದು ಎರಡು ಅಥವಾ ಮೂರು ವಾರಗಳಲ್ಲೇ ಕಂಡು ಬರ್ತದ್ರಿ ಇದು. ಅದು ಎಚ್ I ವೈರಾಣು ರೀ. ಎಚ್ I ವೈರಾಣು ಪ್ರವೇಶಿಸಿದ ಮನುಷ್ಯರಲ್ಲಿ ಯಾವ ಥರ ಲಕ್ಷಣಗಳು ಕಂಡು ಬರ್ತಾವಪ್ಪ ಅಂದ್ರೆ ದೇಹ ನಿರೋಧಕ ಶಕ್ತಿ ಕೂಡ ಕುಂದಿಸ್ತದ್ರಿ ಇದು. ಓಕೆನಾ? ಇದು ಏನು ವೈಟ್ ಬ್ಲಡ್ ಸೆಲ್ಸ್ ದೇಹ ನಿರೋಧಕ ಶಕ್ತಿಯನ್ನು ಇದು ಮಾಡತ್ತೆ, ಬಿಡುಗಡೆ ಮಾಡುತ್ತಾ. ಅಂದ್ರೆ ನಮ್ಮ ದೇಹಕ್ಕೆ ರಕ್ಷಣೆ ಕೂಡ ವೈಟ್ ಬ್ಲಡ್ ಸೆಲ್ಸ್ ಅದ್ರ ಮೇಲೆ ದಾಳಿ ಮಾಡುತ್ತೆ ಇದು. ದುಗ್ಧ ಗ್ರಂಥಿಗಳನ್ನು ಊದಿಕೊಳ್ಳುತ್ತವೆ. ದ್ವಿ ದ್ವಿತೀಯ ಹಂತ ಲಕ್ಷಣಗಳು ಹೆಂಗಿರ್ತಾವ ನೋಡ್ರಿ. ಇದು ದೇಹದ ತೂಕದ ಗಣನೀಯ ಇಳಿಕೆ ಆಗುತ್ತೆ ಇದು. ಯಾವುದು ಇದು ಇಳಿ ಆಗ್ಬೇಕ್ರಿ ಅದು, ಎಲ್ಲ ಸ್ವಲ್ಪ ಮಿಸ್ಟೇಕ್ ಆಯ್ತ, ಇಳಿಕೆ ಆಗತ್ರಿ. ದೇಹದ ತೂಕ ಗಣನೀಯ ಇಳಿಕೆ ಆಗತ್ರಿ. ಶೇಕಡ ಎಷ್ಟಾಗುತ್ತಂದ್ರೆ ಇದು ಶೇಕಡ ಹತ್ತರಷ್ಟು ಇಳಿಕೆ ಆಗುತ್ತೆ ನೋಡ್ರಿ ಇದು. ಹೌದು, ಸ್ವಲ್ಪ ಇಲ್ಲಿ ಪ್ರಿಂಟ್ ಬಂದಿಲ್ರಿ ಅದು. ಶೇಕಡ ಹತ್ತರಷ್ಟು ಇಳಿಕೆ ಆಗತ್ರಿ. ಯಾವುದು? ದೇಹದ ತೂಕ. ಬಾಯಲ್ಲಿ ಬಿಳಿ ಮಚ್ಚೆಗಳು ಕಾಣಿಸಿಕೊಳ್ತಾರೆ. ಇನ್ನು ಬಾಯಲ್ಲಿ ಬಿಳಿ ಮಚ್ಚೆಗಳು ಕಾಣಿಸಿಕೊಳ್ಳುತ್ತವೆ. ದ್ವಿತೀಯ ಅಂತ ನೋಡ್ರಿ ಇದು. ವ್ಯಕ್ತಿಯ ನೆನಪಿನ ಶಕ್ತಿ ಕಡಿಮೆ ಆಗುತ್ತೆ. ಮತ್ತ ಏನು ವ್ಯಕ್ತಿಯ ನೆನಪಿನ ಶಕ್ತಿಯು ಕಡಿಮೆ ಆಗುತ್ತದೆ. ಓಕೆನಾ? ಸೋಂಕು ಹರಡೋ ವಿಧಾನ ಹೆಂಗ ಸೋಂಕು ಹರಡುತ್ತಪ್ಪ ಅಂದ್ರ ಸೋಂಕಿತ ವ್ಯಕ್ತಿಯೊಂದಿಗೆ ಲೈಂಗಿಕ ಸಂಪರ್ಕದಿಂದ, ಏನು ವ್ಯಕ್ತಿಯೊಂದಿಗೆ ಲೈಂಗಿಕ ಸಂಪರ್ಕದಿಂದ ಕೂಡ ಇದಾಗತ್ರಿ ಇದು.
ಲೈಂಗಿಕ ಸಂಪರ್ಕದಿಂದ ಹರಡುತ್ತದೆ. ಅದರಿಂದ ಲೈಂಗಿಕ ಸಂಪರ್ಕದಿಂದ ಹರಡುತ್ತದೆ ಮತ್ತು ಸೋಂಕಿತ ವ್ಯಕ್ತಿಯ ರಕ್ತ ದಾನ ಪಡೆದ್ರಿಂದ ಕೂಡ ಹರಡುತ್ತದೆ ನೋಡ್ರಿ. ಓಕೆನಾ? ರಕ್ತದಿಂದ ಹರಡುತ್ತದೆ ಮತ್ತು ಲೈಂಗಿಕ ಸಂಪರ್ಕದಿಂದ ಕೂಡ ಹರಡುತ್ತದೆ. ಏಡ್ಸ್ ತಡೆಗಟ್ಟುವ ವಿಧಾನಗಳು. ಏಡ್ಸ್ ಹೆಂಗ್ ತಡೆ ಏಡ್ಸ್ ಅನ್ನು ಹೆಂಗ್ ತಡೆಗಟ್ಟುವುದು? ವ್ಯಕ್ತಿಯೊಂದಿಗೆ ಲೈಂಗಿಕ ಸಂಪರ್ಕ ಸೇರ್ಬಾರ್ದು, ಸೇರಕ್ಕೆ ಹೋಗ್ಬಾರ್ದು. ಚುಂಬಾನ ಅದೆಲ್ಲ ಮಾಡೋದ್ರಿಂದ ಏನು ಏಡ್ಸ್ ಬರಲ್ರಿ. ಮತ್ತು ಊಟ ಮಾಡೋದ್ರಿಂದ ಏಡ್ಸ್ ಬರಲ್ಲ. ಮತ್ತು ಹ್ಯಾಂಡ್ ಶೇಕ್ ಮಾಡೋದ್ರಿಂದ ಏಡ್ಸ್ ಬರಲ್ಲ. ಓಕೆನಾ? ಇದು ಮತ್ತೇನಂದ್ರೆ ಸೂಜಿಗಳಿಂದ ಕೂಡ ಏಡ್ಸ್ ಏಡ್ಸ್ ಬರೋ ಕಾರಣ ಏಡ್ಸ್ ಬರುವಂತ ಲಕ್ಷಣಗಳಿರ್ತಾವ್ರಿ. ಹೆಂಗಂದ್ರೆ ಈಗ ಏಡ್ಸ್ ಸೋಂಕಿತ ವ್ಯಕ್ತಿಗೆ ಸೂಜಿ ಮಾಡಿಬಿಟ್ಟು ಮತ್ತೆ ಅದೇ ಸೂಜಿಯನ್ನು ನಿಮ್ಗೆ ಇಂಜೆಕ್ಟ್ ಮಾಡಿದ್ರು ಏಡ್ಸ್ ನಿಮ್ಗೆ ಹರಡುತ್ತದೆ. ಓಕೆನಾ? ಇನ್ನು ಏಡ್ಸ್ ಪತ್ತೆ ಹಚ್ಚುವ ವಿಧಾನ ರೀ. ಎಚ್ ಐ ವಿ ಪತ್ತೆ ಹಚ್ಚುವ ವಿಧಾನ ಹೆಂಗಂತ ಪರೀಕ್ಷೆ ಹೆಂಗ್ ಮಾಡ್ತಾರೆ ಅಂದ್ರೆ ವೆಸ್ಟರ್ನ್ ಬ್ಲಡ್ ಟೆಸ್ಟ್ ಮಾಡ್ತಾರ. ಓಕೆನಾ? ವೆಸ್ಟರ್ನ್ ಬ್ಲಡ್ ಟೆಸ್ಟ್ ಮಾಡುತ್ತಾರೆ. ಏನೋ ವೆಸ್ಟರ್ನ್ ಬ್ಲಾಟ್ ಟೆಸ್ಟ್ ಮಾಡುತ್ತಾರೆ. ರ್ಯಾಪಿಡ್ ಅಥವಾ ಪಾಯಿಂಟ್ ಆಫ್ ಕೇರ್ ಟೆಸ್ಟ್ ಮಾಡ್ತಾರೆ. Nucleic acid based nucleic acid based test ಕೂಡ ಮಾಡುತ್ತಾರೆ. ಓಕೆನಾ? ಏಡ್ಸ್ ಇದು ಎಲ್ಲಿ ಪ್ರಥಮ ಬಾರಿಗೆ ಕಂಡು ಬಂದದಂದ್ರ ಇಲ್ಲಿ ಅಮೆರಿಕದಲ್ಲಿ ಕಂಡು ಬಂದದ್ರಿ. ಎಷ್ಟ ಕಂಡು ಬರುತ್ತಂದ್ರ ಹತ್ತೊಂಬತ್ ನೂರ ಎಂಬತ್ತೊಂದರಲ್ಲಿ ಕಂಡು ಬರ್ದ. ಮತ್ತು ಇಂಡಿಯಾದಾಗ ಅಂದ್ರೆ ಚೆನ್ನೈಯಲ್ಲಿ ಕಂಡು ಬರ್ತದೆ. ಎಷ್ಟ ಕಂಡು ಬರ್ತದೆ ಚೆನ್ನೈದಾಗ ಅಂದ್ರ ಹತ್ತೊಂಬತ್ ನೂರ ಎಂಬತ್ತಾರಲ್ಲಿ ಚೆನ್ನೈನಲ್ಲಿ ಕಂಡು ಬರ್ತದೆ. ನಮ್ಮ ಭಾರತದಾಗ ಯಾರು ಪ್ರಥಮ ಬಾರಿಗೆ ಇದನ್ನು ಪತ್ತೆ ಹಚ್ಚಿದ್ರು ಅಂದ್ರ ಡಾಕ್ಟರ್ ಸುನೀತ್ ಹಲೋಮನ್ ರವರು ಪತ್ತೆ ಹಚ್ಚಿದ್ರು. ನಮ್ಮ ಕರ್ನಾಟಕದಾಗ ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರ ಸೌದತ್ತಿಯಲ್ಲಿ. ಎಷ್ಟ ಕಂಡು ಬರುತ್ತಂದ್ರೆ ಹತ್ತೊಂಬತ್ ನೂರ ಎಂಬತ್ತೇಳರಲ್ಲಿ ಕಂಡು ಬರುತ್ತದೆ. ಓಕೆನಾ? ಏಡ್ಸ್ ವಿಶ್ವ ಏಡ್ಸ್ ದಿನ ಯಾವಾಗಂದ್ರ ಡಿಸೆಂಬರ್ ಒಂದು. ಎಷ್ಟಿಂದ ಪ್ರಾರಂಭ ಆಯ್ತಂದ್ರ ಹತ್ತೊಂಬತ್ ನೂರ ಎಂಬತ್ತೆಂಟರಿಂದ ಪ್ರಾರಂಭ ಮಾಡಿದ್ರಿ. ಓಕೆನಾ? ಏಡ್ಸ್ ಮುಗಿ ಏಡ್ಸ್ ಬಗ್ಗೆ ಮುಗೀತು. ನೆಕ್ಸ್ಟ್ ಯಾವ ರೋಗಾಣು ಬಗ್ಗೆ ನೋಡೋಣ ಅಂದ್ರೆ ಕಾಮಾಲೆ. ಇದು ಮಾನವ ದೇಹದ ಯಕೃತ್ ಮೇಲೆ ದಾಳಿ ಮಾಡುತ್ತ್ರಿ. ಇದು ಯಾವುದು? ಯಕೃತ್ ಮೇಲೆ ದಾಳಿ ಮಾಡುತ್ತ್ರಿ. ಯಕೃತ್ ಅಂದ್ರೆ ಲಿವರ್, ಲಿವರ್ ಮೇಲೆ ದಾಳಿ ಮಾಡುತ್ತದೆ. ಇದು ಯಾವ್ದು ಇದರಿಂದ ಹರಡುತ್ತದಂದ್ರ ಆಹಾರ, ಏನು ಮಲಿನಯುಕ್ತ ಆಹಾರದಿಂದ ಹರಡುತ್ತದ ಮತ್ತು ನೀರಿನಿಂದ ಹರಡುತ್ತದೆ. ಕಲುಷಿತ ನೀರು ಕುಡಿಯೋದ್ರಿಂದ ಕೂಡ ಹರಡುತ್ತೆ. ಯಾವುದು? ಕಾಮಾಲೆ ರೋಗ. ರೋಗ ಲಕ್ಷಣಗಳು ಹೆಂಗಿರ್ತಾವಂದ್ರ ಚರ್ಮ, ಕಣ್ಣು, ಮೂತ್ರ ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಯಾವುದು? ಕಣ್ಣು, ಚರ್ಮ ಮತ್ತು ಮೂತ್ರಗಳು ಮೂತ್ರ ಮೂತ್ರ ಹಳದಿ ಬಣ್ಣ ತಿರುಗುತ್ತದೆ ರೀ. ಯಾವುದು? ಕಾಮಾಲೆ ರೋಗ ಬಂದ್ರ.
ಹಳದಿ ಬಣ್ಣಕ್ಕೆ ಕಾರಣವಾದ ವರ್ಣ ಯಾವ್ದಂದ್ರ ಬೈಲುರೂಬಿನ್ ನೋಡ್ರಿ. ಹಳದಿ ಬಣ್ಣಕ್ಕೆ ಕಾರಣದ ವರ್ಣಕ್ಕಂದ್ರೆ ಲೈ ಬೈಲುರೂಬಿನಿಂದ ಹಳದಿ ಬಣ್ಣಕ್ಕೆ ಕಾರಣ ಆಗ್ತದೆ. ವಿಶ್ವ ಕಾಮಾಲೆ ದಿನ ಯಾವಾಗಪ್ಪ ಅಂದ್ರ ಇನ್ನು ವಿಶ್ವ ಕಾಮಾಲೆ ದಿನ ಜುಲೈ ಇಪ್ಪತ್ತೆಂಟು. ವಿಶ್ವ ಕಾಮಾಲೆ ದಿನ ಯಾವಾಗ? ಜುಲೈ ಇಪ್ಪತ್ತೆಂಟು. ಓಕೆನಾ? ಇದೇನಂದ್ರೆ ಕಾಮಾಲೆ ರೋಗ ಯಕೃತ್ ಮೇಲೆ ದಾಳಿ ಮಾಡುತ್ತದೆ. ಎರಡು ಎದರಿಂದ ಹರಡುತ್ತದೆ ಅಂದ್ರೆ ಆಹಾರ ಮತ್ತು ನೀರಿನಿಂದ ಹರಡುತ್ತದೆ. ಇದು ಚ ಇದು ಲಕ್ಷಣಗಳೇನೇನಂದ್ರೆ ಚರ್ಮ, ಕಣ್ಣು, ಮೂತ್ರ ಹಳದಿ ಬಣ್ಣಕ್ಕೆ ಬರುತ್ತವೆ. ಹಳದಿ ಬಣ್ಣಕ್ಕೆ ಕಾರಣವಾದ ವರ್ಣಕ್ಕಂದ್ರೆ ಬೈಲುರೂಬಿನ್ನು. ವಿಶ್ವ ಕಾಮಾಲೆ ದಿನ ಯಾವಾಗಪ್ಪ ಅಂದ್ರೆ ಜುಲೈ ಇಪ್ಪತ್ತೆಂಟು. ಓಕೆನಾ? ನೆಕ್ಸ್ಟ್ ರೋಗಾಣು ನೋಡೋದಾದ್ರೆ ಪೋಲಿಯೋ. ಓಕೆನಾ? ಪೋಲಿಯೋ ವೈರಸ್ ಮಾನವನ ಒಂದು ಕೋಶದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವೃದ್ಧಿ ಹೊಂತವ್ರೆ. ಒಂದು ಏನಪ್ಪಾ ಅಂದ್ರೆ ಇದು ಪೋಲಿಯೋ ಮಾನವನ ಒಂದು ಕೋಶಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವೃದ್ಧಿ ಹೊಳ್ತಾವ ವೃದ್ಧಿ ಹೊಂದುತ್ತವ್ರಿ ಇದು. ಹೌದು, ಪೋಲಿಯೋ. ಇದು ಪೋಲಿಯೋ ವೈರಸ್ನಿಂದ ಬರುತ್ತೆ ನೋಡ್ರಿ. ಯಾವ ಪೋಲಿಯೋ ಯಾವ ವೈರಸ್ನಿಂದ ಬರುತ್ತಪ್ಪ ಅಂದ್ರೆ ಪೋಲಿಯೋ ವೈರಸ್ನಿಂದ ಬರುತ್ತದೆ. ಓಕೆನಾ? ಇದು ಯಾವುದರಿಂದ ಹರಡುತ್ತದಪ್ಪ ಅಂದ್ರ ಬಾಯಿಯ ಮೂಲಕ ಹರಡುತ್ತದೆ ಮತ್ತು ಕಲುಷಿತ ಆಹಾರದಿಂದ ಕೂಡ ಹರಡುತ್ತದೆ ನೋಡ್ರಿ. ಯಾವುದು ಪೋಲಿಯೋ ಕಲುಷಿತ ಆಹಾರ ತಿನ್ನೋದ್ರಿಂದ ಹರಡುತ್ತದೆ ಮತ್ತು ಆ ಮತ್ತು ಬಾಯಿಯ ಮೂಲಕ ಕೂಡ ಹರಡುತ್ತದೆ. ಹಂಗ ಜೊಲ್ಲು ಜೊಲ್ಲು ಮೂಲಕ ರೀ. ಈ ರೋಗವನ್ನು ಎಲ್ಲಿ ಯಾರು ಕಂಡುಹಿಡಿದ್ರಪ್ಪ ಅಂದ್ರ ಜೋಕಬ್ ಜೋಕಬ್ ಹೆಹಿ ಹೆಹಿಲಿನಿ ಕಂಡುಹಿಡಿದ ಕಂಡುಹಿಡಿತಾರೆ. ಈ ರೋಗವನ್ನು ಯಾರು ಕಂಡುಹಿಡಿದ್ರ ಅಂದ್ರ ಜರ್ಮನಿ ದೇಶದ ಜೋಕಬ್ ಎಹಿಲಿ ಎಹಿಲಿನೆ ರವರು ಕಂಡುಹಿಡಿಯುತ್ತಾರೆ. ಪ್ರಪಂಚದಲ್ಲಿ ಎಲ್ಲೆಲ್ಲಿ ಈಗ ಪ್ರೆಸೆಂಟ್ ಎಲ್ಲೆಲ್ಲಿ ಅದಂದ್ರ ಅಫ್ಘಾನಿಸ್ತಾನ, ಪಾಕಿಸ್ತಾನ, ನೈಜೀರಿಯಾದಲ್ಲಿ ಮಾತ್ರ ಕಂಡು ಬರ್ತದ್ರಿ ಯಾವುದು ಪೋಲಿಯೋ ರೋಗ ರೀ. ನಮ್ಮ ಇಂಡಿಯಾನ ಪೋಲಿಯೋ ಮುಕ್ತ ರಾಷ್ಟ್ರ ಅಂತ ಘೋಷಣೆ ಮಾಡ್ಯಾರ ಇದ್ರನ್ನ. ಓಕೆನಾ? ನೆಕ್ಸ್ಟ್ ಯಾವುದ್ರ ಬಗ್ಗೆ ನೋಡೋಣ ಅಂದ್ರೆ ಪೋಲಿಯೋ ಏನಪ್ಪಾ ಅಂದ್ರೆ ಪೋಲಿಯೋ ಪೋಲಿಯೋ ವೈರಸ್ನಿಂದ ಹರಡುತ್ತದೆ. ಯಾವ ಪೋಲಿಯೋ ವೈರಸ್ನಿಂದ ಬರುತ್ತದೆ? ಯಾವುದ್ರ ಮೂಲಕ ಅಂದ್ರೆ ಬಾಯಿಯ ಮತ್ತು ಕಲುಷಿತ ಆಹಾರದ ಮೂಲಕ ಹರಡುತ್ತದೆ. ಇದನ್ನು ಕಂಡುಹಿಡಿದವರು ಯಾರಂದ್ರೆ ಜೋಕಬ್ ಎ ಹಿಲೇನೆ ಜೋಕಬ್ ಹೆಯಿಲೇನೆ ಅವರು ಕಂಡುಹಿಡಿಯುತ್ತಾರೆ. ಎಲ್ಲೆಲ್ಲಿ ಕಂಡು ಬರ್ತಂದ್ರೆ ಅಫ್ಘಾನಿಸ್ತಾನ, ಪಾಕಿಸ್ತಾನ, ನೈಜೀರಿಯಾಗಳಲ್ಲಿ ಮಾತ್ರ ಕಂಡು ಬರ್ತದೆ. ನಮ್ಮ ಭಾರತವನ್ನು ಪೋಲಿಯೋ ಮುಕ್ತ ರಾಷ್ಟ್ರ ಅಂತ ಘೋಷಣೆ ಮಾಡ್ಕೊಂಡಾರೆ. ಅಕ್ಕಿ ಜ್ವರ ಇದು H five N one H five N one ಎಂಬ ವೈರಸ್ನಿಂದ ಬರುತ್ತದೆ ನೋಡ್ರಿ. ಇದು ಎಚ್ ಫೈವ್ ಎನ್ ಒನ್ ಎಂಬ ವೈರಸ್ನಿಂದ ಬರುತ್ತದೆ. ಇದನ್ನು ಅಕ್ಕಿ ಜ್ವರ ಎಂದು ಕೂಡ ಕರೆಯುತ್ತಾರೆ. ಈ ರೋಗ ಮೊದಲ ಮೊದಲು ಕಾಣಿಸಿಕೊಂಡದ್ದು ಎಲ್ಲಿ ಈ ರೋಗ ಕಂಡು ಬಂದಂದ್ರೆ ಅಕ್ಕಿ ಜ್ವರ ಥೈಲ್ಯಾಂಡ್ನಲ್ಲಿ ಕಂಡು ಬಂದದ ನೋಡ್ರಿ ಪ್ರಥಮ ಬಾರಿಗೆ. ಎಲ್ಲಿ ಅಕ್ಕಿ ಜ್ವರ ಎಲ್ಲಿ ಕಂಡು ಬಂದದ? ಥೈಲ್ಯಾಂಡ್ನಲ್ಲಿ ಕಂಡು ಬಂದದೆ.
ನಮ್ಮ ಭಾರತ ಪ್ರಥಮ ಬಾರಿಗೆ ಎಲ್ಲಿ ಕಂಡು ಬಂದಂದ್ರ ಪಶ್ಚಿಮ ಬಂಗಾಳದಾಗ ಕಂಡು ಬಂದ್ರಿ. ಪಶ್ಚಿಮ ಬಂಗಾಳದಲ್ಲಿ ಕಂಡು ಬಂದಿದೆ. ಯಾವ ಎಲ್ಲಿ ಎಲ್ಲಿ ಕಂಡು ನಮ್ಮ ಭಾರತದಾಗ ಯಾವ ರಾಜ್ಯದಾಗ ಕಂಡು ಬಂದಂದ್ರ ಪಶ್ಚಿಮ ಬಂಗಾಳದಾಗ. ನಮ್ಮ ಕರ್ನಾಟಕದಾಗ ಎಲ್ಲಿ ಮೊದಲ ಬಾರಿ ಕಂಡು ಬಂದಂದ್ರ ಮಂಗಳೂರಿನಲ್ಲಿ. ಇತ್ತೀಚೆಗೆ ಅಷ್ಟೇ ಕಂಡು ಬಂದ್ರಿ ಇದು. ನಮ್ಮ ಮಂಗಳೂರಿನಲ್ಲಿ ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ಕಂಡು ಬಂದಿದೆ. ಈ ವೈರಸ್ ಯಾವುದ್ರ ಮೂಲಕ ಹರಡುತ್ತದಪ್ಪ ಅಂದ್ರ ವೈರಸ್ ಸೋಂಕಿತ ಹಕ್ಕಿಗಳ ಜೊಲ್ಲುಗಳ ಮೂಲಕ ಹರಡುತ್ತದೆ. ಅಂದ್ರೆ ಈಗ ಈ ಹಕ್ಕಿ ಜ್ವರ ಬಂದಿರೋಂಥ ಹಕ್ಕಿಗಳ ವೈರಸ್ನಿಂದ ಅವಕ್ರ ಜೊಲ್ಲುಗಳಿಂದ ಮಾನವರಿಗೆ ಹರಡೋಂಥ ಇದು ಇರುತ್ತೆ. ಹೆಂಗಂದ್ರೆ ಈಗ ಅಕ್ಕಿ ತಿಂದಿರೋಂಥ ಪಕ್ಷಿಗಳು ತಿಂದಿರೋಂಥ ಹಣ್ಣುಗಳು ತಿಂತಾರಲ್ರಿ ಮಾನವರು, ಅದರಿಂದ ಹರಡು ಹರಡುತ್ತದೆ. ಈ ರೋಗದ ಲಕ್ಷಣಗಳೇನಂದ್ರೆ ಕೆಮ್ಮು, ಭೇದಿ, ಉಸಿರಾಟ ತೊಂದರೆ, ಜ್ವರ ಈ ರೋಗದ ಲಕ್ಷಣಗಳ್ರಿ. ಓಕೆನಾ? ಮತ್ತು ತಲೆನೋವು. ಇದು ಯಾವುದು? ಅಕ್ಕಿ ಜ್ವರ. ಎಚ್ ಫೈವ್ ಎನ್ ಒನ್ ಎಂಬ ವೈರಸ್ನಿಂದ ಹರಡುತ್ತದೆ. ಇದನ್ನು ಅಕ್ಕಿ ಜ್ವರ ಎಂದು ಕೂಡ ಕರೆಯುತ್ತಾರೆ. ಪ್ರಥಮ ಬಾರಿಗೆ ಎಲ್ಲಿ ಕಂಡು ಬಂದ ಈ ರೋಗ ಅಂದ್ರೆ ಥೈಲ್ಯಾಂಡ್ನಲ್ಲಿ ಕಂಡು ಬಂದಿದೆ. ನಮ್ ನಮ್ಮ ಇಂಡಿಯಾದಾಗ ಎಲ್ಲಿ ಕಂಡು ಬಂದಿದೆ ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಕಂಡು ಬಂದಿದೆ. ಮತ್ತು ಎಸ್ಪೆಷಲಿ ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕದಾಗ ಎಲ್ಲಿ ಕಂಡು ಬಂದಿದೆ ಅಂದ್ರೆ ಮಂಗಳೂರಿನಲ್ಲಿ ಕಂಡು ಬಂದಿದೆ. ತಡೆಗಟ್ಟುವ ವಿಧಾನ ನೋಡಮ್ರಿ. ಏನಂದ್ರೆ ಸೋಂಕಿತ ಪ್ರದೇಶದಲ್ಲಿರುವ ಹಕ್ಕಿ ಮಾರುಕಟ್ಟೆಗಳಿಗೆ ಪ್ರವಾಸಿಗರು ಹೋಗಬಾರದು. ಹೆಂಗಂದ್ರೆ ಈಗ ಪ್ರವಾಸಿಗರಿಗೆ ಬೇರೆ ರಾಷ್ಟ್ರದಿಂದ ನಮ್ಮ ರಾಷ್ಟ್ರಕ್ಕೆ ಬಂದಿರ್ತಾರೆ, ಅಥವಾ ನಮ್ಮ ರಾಷ್ಟ್ರದವರು ನಮ್ಮ ರಾಷ್ಟ್ರದಿಂದ ಬೇರೆ ರಾಷ್ಟ್ರಕ್ಕೆ ಪ್ರವಾಸ ಹೋಗಿರ್ತಾರೆ. ಆ ಅಲ್ಲಿರುವಂತ ಅಲ್ಲಿರುವಂತ ಪಕ್ಷಿಗಳ ಮಾರ್ಕೆಟ್ ಇವ್ರು ಭೇಟಿ ನೀಡೋದ್ರಿಂದನೂ ಹರಡ್ತದ್ರಿ ಅದು. ಯಾಕೆ ಅಲ್ಲಿರುವಂತ ಹಕ್ಕಿಗಳಿಗೆ ಬಂದು ಮತ್ತು ಒಬ್ಬರಿಂದ ಒಬ್ರಿಗೆ ಹರಡೋಂಥ ಪೊಸಿಷನ್ ಇರುತ್ತೆ ಇದು. ಓಕೆನಾ? ನೆಕ್ಸ್ಟ್ ರೋಗವನ್ನು ನೋಡೋದಾದರೆ ಹಂದಿ ಜ್ವರ. ಈ ರೋಗವು ಎಚ್ ಒನ್ ಎನ್ ಒನ್ ವೈರಸ್ನಿಂದ ಹರಡುತ್ತದೆ ನೋಡ್ರಿ. ಇದು ಯಾವುದರಿಂದ? ಎಚ್ ಒನ್ ಎನ್ ಒನ್ ಎಂಬ ವೈರಸ್ನಿಂದ ಹರಡುತ್ತದ್ರಿ. ಇದನ್ನು ಸ್ವಿನ್ ಫ್ಲೂ ಅಥವಾ ಹಂದಿ ಜ್ವರ ಎಂದು ಕೂಡ ಕರೆಯುತ್ತಾರೆ. ಏನಂತ ಕರೀತಾರ? ಸ್ವಿನ್ ಫ್ಲೂ ಅಥವಾ ಹಂದಿ ಜ್ವರ ಅಂತೂ ಕೂಡ ಕರೆಯುತ್ತಾರೆ. ಯಾವ್ದೋ ಹಂದಿ ಜ್ವರ, ಸ್ವಿನ್ ಫ್ಲೂ, ಒಂದೊಂದ್ ಕಡೆ ಸ್ವಿನ್ ಸ್ವಿನ್ ಫ್ಲೂ ಅಂತೂ ಕೂಡ ಕರಿತಾನ್ರಿ. ಸ್ವಿನ್ ಫ್ಲೂ ಡಿಸೀಸ್ ಅಂತ ಕೂಡ ಕರಿತಾನ. ಅವಾಗೇನು ಹಂದಿ ಜ್ವರನೇ ಅಂತ ನಾವು ತಿಳ್ಕೊಬೇಕು. ಇದನ್ನು ಸ್ವಿನ್ ಫ್ಲೂ ಅಂತ ಯಾಕೆ ಕರಿತಾರಪ್ಪ ಅಂದ್ರ ಕಾರಣ ವೈರಸ್ ಮೊದಲಿಗೆ ಹೆಣ್ಣು ಹಂದಿಯಲ್ಲಿ ಪತ್ತೆ ಆಗಿದ್ರೆ ಫಸ್ಟ್ ಪ್ರಥಮ ಬಾರಿಗೆ ಇದು ಹೆಣ್ಣು ಹಂದಿಯ ಹಂದಿಯ ಕ ಪತ್ತೆ ಹಚ್ಚಲಾಗಿದೆ ಇದನ್ನ ಹಂದಿ ಜ್ವರನು. ಈ ರೋಗ ಎಲ್ಲಿ ಮೊದಲ ಬಾರಿಗೆ ಎಲ್ಲಿ ಅಂದ್ರ ಅಮೆರಿಕದ ಮೆಕ್ಸಿಕೋದಲ್ಲಿ. ಎಲ್ಲಿಯಪ್ಪ ಅಂದ್ರ ಈ ರೋಗ ಪ್ರಥಮ ಬಾರಿಗೆ ಎಲ್ಲಿ ಕಂಡು ಬಂದಿದೆ ಅಂದ್ರೆ ಅಮೆರಿಕದ ಮೆಕ್ಸಿಕೋದಲ್ಲಿ ಎರಡ್ ಸಾವಿರದ ಒಂಬತ್ತು ಮಾರ್ಚ್ ಹದಿನೇಳರಂದು ಪತ್ತೆ ಹಚ್ಚಲಾಯ್ತ್ರಿ. ಯಾವುದನ್ನು?
ಇಲ್ಲಿ ಮೊದಲ ಬಾರಿಗೆ ಎಲ್ಲಿ ಕಂಡು ಬಂದಿದೆ ಅಂದ್ರೆ ಅಮೆರಿಕದಲ್ಲಿ, ಅಮೆರಿಕದ ಮೆಕ್ಸಿಕೋದಲ್ಲಿ. ಎಷ್ಟ್ರಾಗ ಅಂದ್ರೆ ಎರಡು ಸಾವಿರದ ಒಂಬತ್ತು ಮಾರ್ಚ್ ಹದಿನೇಳರಂದು ಪತ್ತೆ ಹಚ್ಚಲಾಯಿತು. ಮತ್ತು ನಮ್ಮ ನಮ್ಮ ಭಾರತದಾಗ ಎಲ್ಲಿ ಕಂಡು ಬಂದಿದೆ ಅಂದ್ರೆ ಹೈದರಾಬಾದ್ ಅದು ವಿಮಾನ ನಿಲ್ದಾಣದಲ್ಲಿ. ಎಷ್ಟ್ರಾಗ ಪತ್ತೆ ಹಚ್ಚಿದ್ರು ಅಂದ್ರೆ ಎರಡು ಸಾವಿರದ ಒಂಬತ್ತು ಮೇ ಹದಿಮೂರರಂದು ಪತ್ತೆ ಹಚ್ತಾರೆ. ಇದು ಎರಡು ಸಾವಿರದ ಒಂಬತ್ತು ಮಾರ್ಚ್ ಹದಿನೇಳರಲ್ಲಿ ಪತ್ತೆ ಹಚ್ಚಿದ್ದಾರೆ. ನಮ್ಮ ಭಾರತದಾಗ ಅಂದ್ರೆ ಮೇ ಹದಿಮೂರರಂದು ಪತ್ತೆ ಹಚ್ಚಲಾಯಿತು. ಮತ್ತು ನಮ್ಮ ಕರ್ನಾಟಕದಾಗ ಎಲ್ಲಿ ಪತ್ತೆ ಹಚ್ಚಿದ್ದಾರೆ ಅಂದ್ರೆ ರಾಯಚೂರಿನಲ್ಲಿ. ಪ್ರಥಮ ಬಾರಿ ನಮ್ಮ ಕರ್ನಾಟಕದಲ್ಲಿ ರಾಯಚೂರಿನಲ್ಲಿ ಪತ್ತೆ ಹಚ್ಚಲಾಯಿತು. ಈ ರೋಗದ ಲಕ್ಷಣಗಳು: ಉಸಿರಾಟ ತೊಂದರೆ, ಎದೆ ನೋವು, ಕೆಮ್ಮು, ಸೀನುವುದು, ನೀಲಿ ಬಣ್ಣದ ಮಚ್ಚೆಗಳು, ಅಂದ್ರೆ ಕೈ ಕಾಲುಗಳಲ್ಲಿ ನೀಲಿ ಬಣ್ಣದ ಮಚ್ಚೆಗಳು. ಈ ರೋಗ ಲಕ್ ಈ ರೋಗಕ್ಕೆ ಔಷಧಿ ಯಾವುದಂದ್ರೆ ರೆಲೆಂಜಾ ಮತ್ತು ಯಾವುದಂದ್ರೆ ರೆಲೆಂಜಾ ಮತ್ತು ಟಾಮಿಫ್ಲೂ ಔಷಧಿಗಳಿಂದ ಕಡಿಮೆ ಮಾಡಬಹುದು. ಓಕೆ, ಹಂದಿ ಜ್ವರ ಎಚ್ ಒನ್ ಎನ್ ಒನ್ ವೈರಸ್ನಿಂದ ಹರಡುತ್ತದೆ. ಪ್ರಥಮ ಬಾರಿಗೆ ಎಲ್ಲಿ ಕಂಡು ಬಂದಂದ್ರೆ ಅಮೆರಿಕದ ಮೆಕ್ಸಿಕೋದಲ್ಲಿ. ಎಷ್ಟಾಗಂದ್ರೆ ಎರಡು ಸಾವಿರದ ಒಂಬತ್ತು ಮಾರ್ಚ್ ಹದಿನೇಳರಂದು ಕಂಡು ಬಂದಿದೆ. ನಮ್ಮ ಇಂಡಿಯಾದಲ್ಲಿ ಎಲ್ಲಿ ಅಂದ್ರೆ ಹೈದರಾಬಾದು. ಎಷ್ಟಾಗಂದ್ರೆ ಎರಡು ಸಾವಿರದ ಒಂಬತ್ತು ಮೇ ಹದಿಮೂರರಂದು ಕಂಡು ಬಂದಿದೆ. ಮತ್ತೆ ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಕಂಡು ಬಂದಿದೆ ಅಂದ್ರೆ ರಾಯಚೂರು ಜಿಲ್ಲೆಯಲ್ಲಿ. ಓಕೆ, ಈ ಅಧ್ಯಾಯ ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಎಲ್ಲ ತರದ ಎಕ್ಸಾಮ್ಗಳಿಗೆ ಪ್ರತಿಯೊಂದು ಒಂದು ಕ್ವಶನ್ ಬಂದೇ ಬರುತ್ತೆ ಇದು ಈ ಈ ಈ ಅಧ್ಯಾಯದಿಂದ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ ಮತ್ತು ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ ಶೇರ್ ಮಾಡಿ.